ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಸ್ಮಾಲ್ ಜುಮ್ಕಾನ ತಗೊಂಬಂದಿನಿ. ಅದು ಕೂಡ ಕ್ರೀಮಿಶ್ ಕಲರ್ ಇರುವಂಥ 2 ಗ್ರಾಮ್ ಗೋಲ್ಡ್ ಜುಮ್ಕಾ ಸ್ನೇಹಿತರೆ. ಸಖತ್ತಾಗಿದೆ. ಪರ್ಲ್ ಇದೆ, ಕೆಳಗಡೆ ಸ್ಟೋನ್ಗಳಿದಾವೆ. ಅದ್ಭುತವಾದಂಥ ಡಿಸೈನ್ ನೋಡಿ. ಈ ಡಿಸೈನ್ ಹೆಂಗಿದೆ ಅಂತ, ಸಖತ್ತಾಗಿದೆ ಅಲ್ಲ? ಕೆಳಗಡೆ ಪರ್ಲ್ ಇದೆ, ಮೇಲ್ಗಡೆ 2 ಗ್ರಾಮ್ ಗೋಲ್ಡ್ ಮೆಟೀರಿಯಲಲ್ಲೇ ಡಿಸೈನ್ ಮಾಡಿದ್ದಾರೆ. ಆ ಕಡೆ ಈ ಕಡೆ ಪಿಂಕ್ ಸ್ಟೋನನ್ನು ಕೊಟ್ಟು ಮಿಡ್ಲಲ್ಲಿ ಗ್ರೀನ್ ಸ್ಟೋನನ್ನು ಕೊಟ್ಟಿದ್ದಾರೆ. ಅದ್ರ ಟಾಪಲ್ಲಿ ಒಂದು ಫ್ಲವರ್ ಟೈಪ್ ಮಾಡಿ, ಕಮಲದ ಟೈಪು, ಮಧ್ಯದಲ್ಲಿ ಪಿಂಕ್ ಸ್ಟೋನನ್ನು ಕೊಟ್ಟಿದ್ದಾರೆ. ಇದು ನೋಡಿ, ಇದು ಇನ್ನೂ ಚೆನ್ನಾಗಿದೆ. ಮೇಲ್ಗಡೆ ಒಂಥರ ಟ್ರೀ ಥರ ಇದೆ. ಆ ಆ ಮರ ಥರ ಇಟ್ಟು ಅದರಲ್ಲಿ ಮಧ್ಯದಲ್ಲಿ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ಒಂಥರ ಪಿಂಜ್ರಾ ಚೈನ್ ಥರ ಮಾಡಿ, ಆ ಕಡೆ ಈ ಕಡೆ ಪಿಂಕ್ ಸ್ಟೋನ್ ಮಾಡಿ, ಕೆಳಗಡೆ ಗ್ರೀನ್ ಸ್ಟೋನ್ ಮಾಡಿ, ಕೆಳಗಡೆ ಪರ್ಲನ್ನು ಹಾಕಿದ್ದಾರೆ. ಇದು ನೋಡಿ, ಇದು ಇನ್ನೂ ಚೆನ್ನಾಗಿದೆ. ಇದೊಂಥರ ಯಾವ ಥರ ಇದೆ ಅಂದರೆ ರೋಸ್ ಹೂವು ಟೈಪ್ ಇದೆ. ರೋಸ್ ಫ್ಲವರ್ ಥರ ಮಾಡಿ ಅದರಲ್ಲಿ ಕೆಳಗಡೆ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ಅಂದರೆ ಕೆಳಗಡೆ ಸಿಂಗಲ್ ಗ್ರೀನ್ ಸ್ಟೋನ್ ಮಧ್ಯದಲ್ಲಿ ಹಾಕಿ, ಆ ಕಡೆ ಈ ಕಡೆ ಪಿಂಕ್ ಸ್ಟೋನ್ ಹಾಕಿ, ನಂತರ ಪರ್ಲನ್ನು ಕೊಟ್ಟಿದ್ದಾರೆ. ಎಲ್ಲನೂ ಪುಷಪ್ ಟೈಪ್ ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ ಇಯರಿಂಗ್ಸು. ಜುಮ್ಕಗಳಂತೂ ಅದ್ಭುತವಾಗಿದೆ. ಸ್ಮಾಲ್ ಇದೆ, ಸಖತ್ತಾಗಿದೆ. ಹಾಕೊಂಡ್ರೆ ಮಾತ್ರ ಮಸ್ತಾಗಿ ಕಾಣಿಸುತ್ತೆ. ಇದನ್ನು ಆಫರ್ ರೇಟಲ್ಲಿ ಕೊಡ್ತಾ ಇದೀವಿ. ಮೊದಲೇ ಹೇಳ್ತಾ ಇದ್ದೀನಿ, ಬೇಗ ಬೇಗ ನೀವು ಚೂಸ್ ಮಾಡಿ ಬೇಗ ಬೇಗ ಪರ್ಚೇಸ್ ಮಾಡಬೇಕು. ಒಂದು ಪೇರ್ಗೆ ಜಸ್ಟ್ ಜಸ್ಟ್ 220. ನೆನಪಲ್ಲಿರಲಿ, 220, 220ಗೆ ಈ ಥರ ಜುಮ್ಕಗಳು ಸಿಗೋದು ಚಾನ್ಸೇ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ಲಿಮಿಟೆಡ್ ಸ್ಟಾಕ್. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಒಂದು ಅದ್ಭುತವಾದಂತಹ ಚೋಕರನ್ನು ತಗೊಂಡಿನಿ. ಚೋಕರ್ ಕಮ್ ನಕ್ಲೆಸ್ ಅನ್ಬೋದು. ಸಖತ್ತಾಗಿದೆ ಸ್ನೇಹಿತರೆ. ಎರಡು ಕಾಸನ್ನ ಹಾಕಿ ನಕ್ಲೆಸನ್ನು ಮಾಡಿದ್ದಾರೆ. ಬೊಂಬಾಟಾಗಿದೆ ನೋಡಿ. ಕಾಸಿಗೆ ಸುತ್ತಲೂ ಏನು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ, ಮಧ್ಯದಲ್ಲಿ ಲಕ್ಷ್ಮಿಯನ್ನು ಹಾಕಿದ್ದಾರೆ. ನಂತರ ಮೇಲ್ಗಡೆ ನೋಡಿ, ಫ್ಲವರ್ ಟೈಪು ಸಖತ್ತಾಗಿ ಮಾಡಿದ್ದಾರೆ ಸ್ನೇಹಿತರೆ. ಪಿಂಕ್ ಅಂಡ್ ಗ್ರೀನ್, ವೈಟ್ ಎಲ್ಲ ಸ್ಟೋನ್ಗಳು ಇದ್ದಾವೆ. ಅದಕ್ಕೆ ಒಂದು ಬ್ಯೂಟಿಫುಲ್ ಆಗಿರುವಂಥ ಪಟ್ಟಿ ಚೈನನ್ನು ಹಾಕಿದ್ದಾರೆ. ಅದಕ್ಕೆ ತಕ್ಕನಾದಂಥ ಒಂದು ಇಯರಿಂಗ್ಸ್ ಇದೆ. ಪುಟ್ಟದಾಗಿದೆ. ಕೆಳಗಡೆ ಪರ್ಲ್ ಹಾಕಿರೋದ್ರಿಂದ ಮಸ್ತಾಗಿ ಕಾಣಿಸ್ತಿದೆ. ಪುಷಪ್ ಟೈಪ್ ನೆನಪಲ್ಲಿ ಇರಲಿ, ಥ್ರೆಡ್ ಟೈಪ್ ಇರೋದಿಲ್ಲ. ಬ್ಯಾಕ್ ಸೈಡ್ಗೆ ಚೈನ್ನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಇದೆಲ್ಲ ಪ್ಯೂರ್ ಕಾಪರ್ ಆಗಿರೋದ್ರಿಂದ, ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ಕಪ್ಪಾಗೋದು, ಶೇಡ್ ಆಗೋದು ಅಥವಾ ಏನು ಕಲರ್ ಹೋಗೋದು, ಆ ಥರ ಚಾನ್ಸಸ್ಸೇ ಇಲ್ಲ. 2 ಇಯರ್ಸ್ ವಾರಂಟಿ ಕೂಡ ಇರುತ್ತೆ. ಮತ್ತು ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು 2 ಗ್ರಾಮ್ ಗೋಲ್ಡ್ ನಕ್ಲೆಸನ್ನು ತಗೊಂಬಂದಿದ್ದೀನಿ. ಅದು ಕೂಡ ಸಂಪೂರ್ಣವಾಗಿ ಏಡಿ ಸ್ಟೋನ್ ಇರುವಂತಹ ಡಬಲ್ ಲೇಯರ್ ನಕ್ಲೆಸು ಸ್ನೇಹಿತರೆ. ತುಂಬ ರೇರ್ ಈ ಥರ ನಕ್ಲೆಸ್ಗಳು ಬರೋದು. ಸಖತ್ತಾಗಿದೆ ಕ್ವಾಲಿಟಿ ಅಂತ ಹೇಳ್ಬೋದು. ಅದ್ಭುತವಾದಂಥ ನಕ್ಲೆಸು ನೋಡಿ. ನಕ್ಲೆಸ್ನಲ್ಲಿ ನೀವು ಆ ಡಿಸೈನ್ನ ನೋಡ್ತಾ ಇರ್ಬೋದು. ಕೆಳಗಡೆ ಒಂದು ಪರ್ಲ್ ಹಾಕಿ ವೈಟು ಮತ್ತು ಪಿಂಕ್ ಸ್ಟೋನಲ್ಲಿ ಮಾಡಿದ್ದಾರೆ. ನೋಡಿ, ಮಧ್ಯದಲ್ಲಿ ಸ್ಕ್ವೇರ್ ಸ್ಟೋನನ್ನು ಹಾಕಿದರೆ ಸುತ್ತಲೂ ಕೂಡ ಆ ಸ್ಕ್ವೇರ್ ಸ್ಟೋನ್ಗೆ ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಆ ಕಡೆ ಈ ಕಡೆ ಫ್ಲವರನ್ನು ಕೊಟ್ಟಿದ್ದಾರೆ. ಅನಂತರ ರೌಂಡಕ್ಕೆ ಒಂದು ಮಾಡಲನ್ನು ಮಾಡಿ ಅದಕ್ಕೆ ಸುತ್ತಲೂ ವೈಟ್ ಸ್ಟೋನು, ಮಧ್ಯ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ಇದೇ ಥರ ಮಾಡ್ಕೊಂಡು ಹೋಗಿದ್ದಾರೆ. ಎರಡು ಲೈನು ಕೂಡ ಇದೇ ಥರ ಇದೆ. ಆನಂತರ ದೊಡ್ಡದೊಂದು ಪೆಂಡೆಂಟನ್ನು ಮಾಡಿ ಸ್ಕ್ವೇರ್ದು, ಅದಕ್ಕೆ ಗ್ರೀನ್ ಸ್ಟೋನನ್ನು ಹಾಕಿ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ ನೆಕ್ಲೆಸ್. ನೋಡಿ, ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತು ಇದಕ್ಕೆ ಇಯರಿಂಗ್ಸು ಕೂಡ ಕೊಟ್ಟಿದ್ದಾರೆ. ಇಯರಿಂಗ್ಸು ಬೊಂಬಾಟಾಗಿದೆ ಸ್ನೇಹಿತರೆ. ಇದೆಲ್ಲ 2 gram gold, 2 years warranty ಇರುತ್ತೆ. ನೀವು ಹೆಂಗೆ ಹಾಕೊಳ್ಳಿ, ಎಲ್ಲೇ ಇಡಿ, ಇದು ಶೇಡ್ ಆಗೋದು, ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ಇದು ಬಂದು ಕಾಪರ್ ಮೆಟೀರಿಯಲ್ದಾಗಿರುತ್ತೆ. ಸೊ ಹಾಗಾಗಿ ನಿಮಗೆ ಹೆವಿ ಕ್ವಾಲಿಟಿ ಬರುತ್ತೆ. ರೇಟ್ ಕೇಳೋದಾದರೆ just 1400 with 2 years warranty, all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ನಾವು ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದ ಜುಮ್ಕಾವನ್ನು ತಗೊಬಂದಿನಿ. ಅದು ಕೂಡ ಏಡಿ ಸ್ಟೋನ್ದು ಸ್ನೇಹಿತರೆ. ಹೆವಿ ಕ್ವಾಲಿಟಿ, 5 ಇಯರ್ಸ್ ವಾರಂಟಿ. ಒಂದಲ್ಲ ಎರಡಲ್ಲ, 5 ವರ್ಷ ವಾರಂಟಿ ಇರುವಂತಹ ಜುಮ್ಕಗಳು. ಚಿನ್ನಕ್ಕೂ ಇದಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಸ್ಟೋನನ್ನು ನೋಡ್ತಾ ಇದ್ದೀರಲ್ಲ, ಫಸ್ಟ್ ಕ್ವಾಲಿಟಿ ಸ್ಟೋನು ಸ್ನೇಹಿತರೆ. ಬ್ಲೂ ಕಲರಲ್ಲಿದೆ ಮತ್ತು ಗ್ರೀನ್ ಕಲರಲ್ಲಿದೆ. ನೀವು ಯಾವ ಕಲರ್ ಬೇಕಾದರೂ ತೊಗೋಬೋದು. ನೋಡಿ, ಒಳಗಡೆನೂ ಪಾಲಿಶ್ ಇದೆ. ಸಖತ್ ಅಂದರೆ ಸಖತ್ತಾಗಿದೆ. ಬ್ಯಾಕ್ ಸೈಡ್ ನೋಡೋದಾದರೆ ತಿರುಪ, ಚಿನ್ನದಲ್ಲಿ ಹೆಂಗೆ ಬರುತ್ತೋ ಅದೇ ತರಹ ತಿರುಪ ಟೈಪ್ ಬಂದಿದೆ. ಇದ್ರ ಮೇಲ್ಗಡೆ ನೋಡಿ, ಸ್ಟೋನ್ ಮೇಲ್ಗಡೆ ಮೂರು ಗೋಲ್ಡ್ ಬಾಲ್ಸನ್ನು ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಸಖತ್ತಾಗಿದೆ ಸ್ನೇಹಿತರೆ. ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ನಿಮಗೆ ಐದಲ್ಲ, ಹತ್ತಲ್ಲ, 20 ವರ್ಷ ಆದರೂ ಕೂಡ ಒಂಚೂರು ವ್ಯತ್ಯಾಸ ಆಗೋದಿಲ್ಲ, ಹಂಗಿರುತ್ತೆ. ಮತ್ತು ರೇಟ್ ಕೇಳೋದಾದರೆ ಒಂದು ಸೆಟ್ಗೆ 350 ಆಗುತ್ತೆ with all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಏಡಿ ಸ್ಟೋನ್ದು ನೆಕ್ಲೆಸ್ ಅನ್ನ ತಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ಪದಕ ಚೈನ್ ಅಂತಲೂ ಹೇಳ್ಬೋದು. ಪದಕ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಅಂದರೆ ತುಂಬ ರೇರ್ ಪದಕ ಅಂತ ಹೇಳ್ಬೋದು. ನೋಡಿ, ಸುತ್ತಲೂ ಸಣ್ಣ ಸಣ್ಣ ಬಾಲ್ಸಲ್ಲಿ ಡಿಸೈನನ್ನು ಮಾಡಿದ್ದಾರೆ. ಮಿಡ್ಲಲ್ಲಿ ವೈಟ್ ಸ್ಟೋನು, ಪಿಂಕ್ ಸ್ಟೋನು ಮತ್ತು ಗ್ರೀನ್ ಸ್ಟೋನನ್ನು ಮಾಡಿ ಒಂದು ಸೂಪರ್ ಆಗಿರುವಂಥ ಡಿಸೈನನ್ನು ಮಾಡಿದ್ದಾರೆ. ಅದ್ರ ಮೇಲ್ಗಡೆ ಲಕ್ಷ್ಮಿಗೆ ಸುತ್ತಲೂ ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಮತ್ತು ಇದಕ್ಕೆ ಒಂದು ಪಟ್ಟಿ ಚೈನ್ನ ಕ್ರೀಮಿಶ್ ಕಲರ್ದು ಕೊಟ್ಟಿದ್ದಾರೆ. ಇಯರಿಂಗ್ಸು ಅಷ್ಟೇ, ಸುತ್ತಲೂ ವೈಟ್ ಸ್ಟೋನ್ ಜೊತೆಗೆ ಮಧ್ಯದಲ್ಲಿ ಲಕ್ಷ್ಮಿ ಇದೆ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ರೇಟ್ ಕೇಳಿದ್ರೆ ಇದನ್ನು ಆಫರಲ್ಲಿ ಜಸ್ಟ್ 350 ರುಪೀಸ್ಗೆ ಕೊಡ್ತಾ ಇದ್ದೀವಿ with all over Karnataka free shipping, cash on delivery ಇಲ್ಲ. ಪುಷಪ್ ಟೈಪ್ ಇರುತ್ತೆ ಇಯರಿಂಗ್ಸು, ನೆನಪಲ್ಲಿರಲಿ. ಥ್ರೆಡ್ ಟೈಪ್ ಇರೋದಿಲ್ಲ. ಬೊಂಬಾಟ ಆಗಿದೆ ನೆಕ್ಲೆಸ್ಸು.
ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ 3 ಗ್ರಾಮ್ ಗೋಲ್ಡ್ದು ನೆಕ್ಲೆಸನ್ನು ತೊಗೊಬಂದಿನಿ. ಲಾಂಗ್ ಸೆಟ್ ಅಂತ ಹೇಳ್ಬೋದು ಸ್ನೇಹಿತರೆ. ತುಂಬ ಜನ ಕೇಳ್ತಿದ್ರಿ, ಈ 3 ಗ್ರಾಮ್ ಗೋಲ್ಡ್ನ ನನಗೆ ನ್ಯಾಚುರಲ್ ಆಗಿ ಹೆಂಗೆ ಕಾಣಿಸುತ್ತೆ ಅಂತ ಒಂದು ವಿಡಿಯೋ ಮಾಡಿ ಕಳಿಸಿ ಅಂತ. ಸೊ ಹಾಗಾಗಿ ಇವತ್ತು ನ್ಯಾಚುರಲ್ ಬೆಳಕಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಸಕ್ಕತ್ತಾಗಿದೆ ಸ್ನೇಹಿತರೆ, ಡಿಸೈನ್ ಮಾತ್ರ ಬೊಂಬಾಟಾಗಿದೆ. ಇದಕ್ಕೆ ಹಾಕಿರೋದು ಎಲ್ಲ ಸ್ಟೋನ್ಗಳನ್ನು ಕೂಡ ಏನು ಚಿನ್ನಕ್ಕೆ ಯೂಸ್ ಮಾಡ್ತಾರಲ್ಲ, ಅದೇ ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ. ಮಣಿಗಳಂತೂ ಸಕ್ಕತ್ತಾಗಿದೆ. ಕ್ರಿಸ್ಟಲ್ ಬೀಡ್ಸ್ ನೋಡಿ, ಬೊಂಬಾಟಾಗಿದೆ. ಇದಕ್ಕೆ ಉದ್ದಕ್ಕೂ ಕೂಡ ಅದೇ ತರಹದ ಮಣಿಗಳನ್ನು ಯೂಸ್ ಮಾಡಿದ್ದಾರೆ. ಬೊಂಬಾಟಾಗಿದೆ ಡಿಸೈನು. ಅಲ್ಟಿಮೇಟ್ ಕ್ವಾಲಿಟಿ ಅಂತ ಹೇಳ್ಬೋದು ಸ್ನೇಹಿತರೆ. ಬೊಂಬಾಟಾಗಿದೆ. ಆಲ್ಮೋಸ್ಟ್ 30-32 ಇಂಚಸ್ ಬರುತ್ತೆ. ಚಿನ್ನಕ್ಕೂ ಇದಕ್ಕೂ ವ್ಯತ್ಯಾಸನೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಮತ್ತು ಇದೆಲ್ಲ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ ನಿಮಗೆ ಎಷ್ಟು ವರ್ಷ ಆದರೂ ಕೂಡ ಶೇಡೇ ಆಗೋದಿಲ್ಲ ಸ್ನೇಹಿತರೆ. ನಾವೇ 5 ಇಯರ್ಸ್ ವಾರಂಟಿ ಕೊಡ್ತೀವಿ with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಫುಲ್ ಸೆಟ್ ಬೇಕು, ಇಯರಿಂಗ್ಸು, ಜುಮ್ಕಾ ಮತ್ತು ನೆಕ್ಲೆಸು ಎಲ್ಲನೂ ಬೇಕಂದ್ರೂ ಕೂಡ ಅದು ಕೂಡ ಸಿಗುತ್ತೆ. ರೇಟ್ ಕೇಳೋದಾದರೆ, ಈ ಸೆಟ್ನ ರೇಟು ಆಲ್ಮೋಸ್ಟ್ 3500 ಇತ್ತು. ಇವಾಗ ಫುಲ್ ಆಫರಲ್ಲಿ ಜಸ್ಟ್ 2800ಗೆ ಕೊಡ್ತಾ ಇದ್ದೀವಿ. ಈ ಥರ ಆಫರ್ ಸಿಕ್ಕಿದಾಗ ಫಟಾಫಟ್ ಅಂತ ಪರ್ಚೇಸ್ ಮಾಡ್ಕೊಬಿಡಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಕೆಂಪು ಸ್ಟೋನ್ದು ರಿಯಲ್ ಗೋಲ್ಡ್ ಪಾಲಿಶ್ದು ನೆಕ್ಲೆಸನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಹೆವಿ ಅಂದರೆ ಹೆವಿ ಕ್ವಾಲಿಟಿ ನೆಕ್ಲೆಸ್ ಇದು. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಈ ಪರ್ಲ್ ಬಂದ್ಬಿಟ್ಟು ಕ್ರೀಮಿಶ್ ಪಾಲಿಶ್ ಅಲ್ಲ, ಗೋಲ್ಡನ್ ಪಾಲಿಶ್ದು, ಹೆವಿ ಕ್ವಾಲಿಟಿ. ಮತ್ತು ಇಲ್ಲಿ ಯೂಸ್ ಮಾಡಿರುವಂಥ ಕೆಂಪು ಸ್ಟೋನ್ಗಳೆಲ್ಲನೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ಗಳಂತ ಹೇಳ್ಬೋದು. ಸಖತ್ತಾಗಿದೆ. ಮತ್ತು ಗಂಡ ಬೇರುಂಡ ಡಿಸೈನಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಕೆಳಗಡೆ ನೋಡಿ, ಅರ್ಧ ಚಂದ್ರಾಕೃತಿ ಇದೆ. ಆನಂತರ ಮೇಲ್ಗಡೆ ಸ್ಟಾರ್ ಇದೆ. ಆನಂತರ ಆ ಕಡೆ ಈ ಕಡೆ ಒಂದು ಗಂಡ ಬೇರುಂಡ ಇದೆ. ಅದರ ಮಧ್ಯದಲ್ಲಿ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತು ಅದ್ರ ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ಒಂದು ಸೂಪರ್ ಆಗಿರುವಂಥ ಡಿಸೈನ್ ಇದೆ. ಪಿಂಕು, ವೈಟು ಮತ್ತು ಗ್ರೀನ್ ಸ್ಟೋನಲ್ಲಿ ಮಾಡಿದ್ದಾರೆ. ಅದ್ಭುತವಾಗಿದೆ, ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿದೆ. ಅದಕ್ಕೆ ರಿಯಲ್ ಗೋಲ್ಡ್ ಪಾಲಿಶ್ದೇ ಒಂದು ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಬೊಂಬಾಟ ಆಗಿದೆ ನೋಡಿ. ಮತ್ತು ಈ ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ. ನೆನಪಲ್ಲಿರಲಿ, ಇದೆಲ್ಲನೂ ಹೆವಿ ಕ್ವಾಲಿಟಿದು. ಸೊ ಸ್ಟೋನ್ಗಳಂತೂ ಸಖತ್ತಾಗಿದೆ. ಸೊ ರೇಟ್ ಕೇಳೋದಾದರೆ ಜಸ್ಟ್ 450ಗೆ ಆಫರಲ್ಲಿ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಲೈಟ್ ಪಾಲಿಶ್ ಇರುವಂತಹ ಒಂದು ಪರ್ಲ್ ಚೈನನ್ನು ತೊಗೊಂಬಂದಿದ್ದೀನಿ. ಅದು ಕೂಡ ಸಿಂಗಲ್ ಲೈನು ಮತ್ತು 24 ಇಂಚಸ್ಸು. ಈ ಥರ ಆಪ್ಷನ್ ಯಾರು ಕೊಡ್ತಾರೆ ಹೇಳಿ? ಸಖತ್ತಾಗಿದೆ ಅಲ್ಲ? ಬೊಂಬಾಟ ಆಗಿದೆ ನೋಡಿ. ಮೇಲ್ಗಡೆ ಎಸ್ಸುಕನ್ನು ಕೂಡ ಹಾಕಿದ್ದೀವಿ. ಮತ್ತು ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ ಸ್ನೇಹಿತರೆ.
ನಮ್ಮ ಕಸ್ಟಮರ್ ಒಬ್ಬರು 24 ಇಂಚಸ್ದು ಸಿಂಗಲ್ ಲೈನ್ ಬೇಕು ಅಂತ ಆಲ್ಮೋಸ್ಟ್ 3 ಮಂತ್ಸಿಂದ ಹೇಳ್ತಾನೆ ಇದ್ರು. ಸೊ ಹಾಗಾಗಿ ಅವ್ರಿಗೋಸ್ಕರನೇ ಸ್ಪೆಷಲಿ ಮಾಡಿಸಿರೋದು. ಸೊ ಮತ್ತು ಇದರಲ್ಲಿ ಏನಂದರೆ ಇಷ್ಟೇ ಸ್ಟಾಕ್ ಬಂದಿರೋದು, ತುಂಬ ಜಾಸ್ತಿ ಇಲ್ಲ, ಒಂದು 40 ಪೀಸ್ ಇರಬಹುದು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕು. ಮತ್ತು ಇದೆಲ್ಲನೂ ನಾರ್ಮಲ್ ಪರ್ಲ್ ಅಲ್ಲ, ನೋಡ್ತಾ ಇದ್ದೀರಲ್ಲ, ಕ್ಯಾಪ್ ಇರುವಂತಹ ಪರ್ಲ್ಸು, ಕ್ಯಾಪ್ಡ್ ಪರ್ಲ್ಸು. ಸಖತ್ತಾಗಿದೆ ಕ್ವಾಲಿಟಿ, ಬೊಂಬಾಟಾಗಿದೆ. 1 ಇಯರ್ ವಾರಂಟಿ ಕೂಡ ಇರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗು ಇದೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ರೇಟ್ ಕೇಳೋದಾದರೆ ಒಂದು ಸೆಟ್ಗೆ, ಅಂದರೆ ಒಂದು ಪರ್ಲ್ ಚೈನ್ಗೆ ಜಸ್ಟ್ 280 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, limited stock.
Hello friends, welcome back to Deesa Fashions. Wow, ಇವತ್ತು ನೋಡ್ತಾ ಇದ್ದೀರಲ್ಲ ನಾನು ಎಷ್ಟು ಪ್ರಿಟಿಯಾಗಿರುವಂತಹ ಇಯರಿಂಗ್ಸ್ನ ತಂದಿದ್ದೀನಿ ಅಂತ. ಇದು ಲೀಫ್ ಜೊತೆಗೆ ಫ್ಲವರ್ ಇರುವಂತಹ ಡಿಸೈನು ನೋಡ್ತಾ ಇದ್ದೀರಲ್ಲ. ಇದು ನೋಡಿ ಎಷ್ಟು ಪ್ರಿಟಿಯಾಗಿ pink stone with white stone combination ಬಂದಿದೆ ಅಂತ. ಆ್ಯಂಡ್ ಇದ್ರ ಪ್ರೈಸ್ ಕೇಳೋದಾದರೆ ನಿಮಗೆ ಜಸ್ಟ್ 160 ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಆ್ಯಂಡ್ ನೀವು ತಿರ್ಪಾ ಕೇಳೋದಾದರೆ ಇದು ಬಂದು ಪುಷಪ್ ಟೈಪು. ಆ್ಯಂಡ್ ಆಲ್ಸೋ ಇದಕ್ಕೆ ನಾವು 1 ಇಯರ್ ವ್ಯಾರಂಟಿ ಕೂಡ ಕೊಡ್ತಾ ಇದ್ದೀವಿ. ಕಾಪರ್ ಮೇಲೆ ಗೋಲ್ಡ್ ಪಾಲಿಷ್ ಆಗಿರುತ್ತೆ. ಇದು ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಹೇಳ್ದಂಗೆ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಆ್ಯಂಡ್ ನೋಡಿ ಹಾಕಿದ್ರೆ ಎಷ್ಟು ಚೆಂದ ಕಾಣುತ್ತೆ ಅಂತ. ತುಂಬ ಲೈಟ್ ವೆಯ್ಟ್ ಕೂಡ ಇದೆ. ಇದನ್ನು ಪೇಂಟ್ ಅಂತ ತಿಳ್ಕೊತಿದ್ದೀರಾ? ಅಲ್ಲ, ನೋಡಿ ಇದು ಸ್ಟೋನ್ ವರ್ಕ್ ಆಗಿರುತ್ತೆ. ತುಂಬ ಜನ ಪೇಂಟಿಂದನೂ ಕೂಡ ನಿಮಗೆ ಸಿಗುತ್ತೆ. ಆ್ಯಂಡ್ ಆಲ್ಸೋ ಸ್ಟೋನ್ ವರ್ಕ್ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಿದೆ. ಆ್ಯಂಡ್ ಇದ್ರ ಸ್ಪೆಷಾಲಿಟಿ ಏನು ಅಂದರೆ 3 ಸ್ಟೋನ್ಸ್ನ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ. ಇದು ತುಂಬ ವರ್ಕ್ಮ್ಯಾನ್ಶಿಪ್ಪಲ್ಲಿ ತುಂಬ ಹಾರ್ಡ್ ವರ್ಕ್ ಅಂತಲೇ ಹೇಳ್ಬೋದು. ಯಾಕೆಂದರೆ ತುದಿಯಲ್ಲಿ ಇಷ್ಟೊಂದು ಸಣ್ಣ ಸ್ಟೋನ್ಸ್ನ ಫಿಕ್ಸ್ ಮಾಡೋದು ತುಂಬ ಕಷ್ಟ. ಆ್ಯಂಡ್ ಪಟ ಪಟ ಅಂತ ಆರ್ಡರ್ ಮಾಡ್ಕೊಳ್ಳಿ. ವೆಬ್ಸೈಟಲ್ಲಾದರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಸಿಗುತ್ತೆ. ಆ್ಯಂಡ್ ಆಲ್ಸೋ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ. Thank you. Hello friends, welcome back to Deesa Fashion. Wow, ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ಬ್ರಾಸ್ಲೆಟ್ನ ತಂದಿದ್ದೀನಿ, ನೋಡ್ತಾ ಇದ್ದೀರಾ ಅಲ್ಲ. ಇದು ಬಂದ್ಬಿಟ್ಟು ಪಂಚಲೋಹ ಬ್ರಾಸ್ಲೆಟ್ ಆಗಿರುತ್ತೆ ಸ್ನೇಹಿತರೆ. ಇದಕ್ಕೆ ನಿಮಗೆ 2 ಇಯರ್ಸ್ ವ್ಯಾರಂಟಿ ಇರುತ್ತೆ. ಪ್ರೈಸ್ ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಅದಕ್ಕೂ ಮುಂಚೆ ಇದು ಯಾವ ಥರ ಡಿಸೈನ್ ಇದೆ ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಇದು ಹಾರ್ಟ್ ಶೇಪ್ ವಿತ್ ಮಿಡಲಲ್ಲಿ ಫ್ಲವರ್ ಡಿಸೈನ್ ಇದೆ. ಆ್ಯಂಡ್ ಇದು ಕೂಡ ಅಡ್ಜಸ್ಟೇಬಲ್ಲು. ಇದಕ್ಕೆ ನೋಡಿ ಎಸ್ ಹುಕ್ಕನ್ನು ಕೊಟ್ಟಿದ್ದಾರೆ. ಆ್ಯಂಡ್ ನೋಡಿ ಎಷ್ಟು ಪ್ರಿಟಿಯಾಗಿ ಕಾಣ್ತಿದೆ ಅಂತ ಕೈಗೆ ಹಾಕಿದ್ರೆ. ಇದನ್ನು ನೀವು soap water, hot water, perfume use ಮಾಡಿಲ್ಲ ಅಂತಂದರೆ ನಿಮಗೆ 2 ಇಯರ್ಸ್ ವ್ಯಾರಂಟಿ ಆರಾಮ್ಸೆ ಕ್ಲೈಮ್ ಮಾಡ್ಬೋದು. ಆ್ಯಂಡ್ ಆಲ್ಸೋ ನಿಮಗೆ ಇದನ್ನು ಜಸ್ಟ್ 350 ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ, ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಆ್ಯಸ್ it is ನೀವು ವೆಬ್ಸೈಟಲ್ಲಿ ಆರ್ಡರ್ ಮಾಡಿದ್ರೆ 5% ಡಿಸ್ಕೌಂಟ್ ಇರುತ್ತೆ. And also all over Karnataka free shipping ಇರುತ್ತೆ. ಇಂಥ ಬ್ಯೂಟಿಫುಲ್ ಬ್ಯೂಟಿಫುಲ್ ಆಗಿರುವಂಥ ಬ್ರಾಸ್ಲೆಟ್ನ ಏನಕ್ಕೆ ಮಿಸ್ ಮಾಡ್ಕೊತೀರಾ? ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. Thank you.
Hello friends, welcome back to Deesa Fashion. ಇವತ್ತು ನೋಡ್ತಾ ಇದ್ದೀರಲ್ಲ, ನಾನು ಎಷ್ಟು ಸ್ಪೆಷಲ್ ಆಗಿರುವಂತಹ ತಾಳಿ ಚೈನ್ನ ತೊಗೊಂಬಂದಿದ್ದೀನಿ ಅಂತ. ಎಸ್ ಸ್ನೇಹಿತರೆ, ಇಲ್ಲಿ ನೋಡಿ, ಗೋಲ್ಡನ್ ಬಾಲ್ಸ್ ಮತ್ತು ಕರಿಮಣಿ, ಹವಳ ಎಲ್ಲ ಇದೆ ಇದರಲ್ಲಿ. ಇದು 1 ಗ್ರಾಮ್ ಗೋಲ್ಡ್ ಪಾಲಿಶ್ದಾಗಿರುತ್ತೆ. ನೀವು soap water, hot water, perfume use ಮಾಡಿಲ್ಲ ಅಂದರೆ ನಿಮಗೆ 1 ಇಯರ್ ವ್ಯಾರಂಟಿ ಸಿಗುತ್ತೆ. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿದೆ ಅಂದ್ಬಿಟ್ಟು. ಕತ್ತಿಗೆ ಶಾರ್ಟ್ ಚೈನು ಎಲ್ಲ ತುಂಬ ವರ್ಕಿಂಗ್ ವುಮೆನ್ಸ್ ಕೇಳ್ತಾಯಿದ್ರು ನಮ್ಮ ಸುನಿಲ್ ಸರ್ನ, ಶಾರ್ಟ್ ಚೈನ್ನ ರೀಸ್ಟಾಕ್ ಮಾಡಿಸಿ ಅಂತ. ಇದು ಹೊಸ್ದಾಗಿ ಬಂದಿರೋ ಅರೈವಲ್ ಅಂತ ಹೇಳ್ಬೋದು ಸ್ನೇಹಿತರೆ. ಆ್ಯಂಡ್ ತುಂಬ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದ್ರ ಪ್ರೈಸ್ ಕೇಳೋದಾದರೆ ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದ್ದೀವಿ. ತುಂಬ ಲೈಟ್ ವೆಯ್ಟ್ ಕೂಡ ಇದೆ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇಂತಹ ಬ್ಯೂಟಿಫುಲ್ ಆಗಿರುವಂತಹ ಕರಿಮಣಿ ಸರ ಮತ್ತು ಏನು ಗೋಲ್ಡ್ ತಾಳಿ ಥರನೇ ಕಾಣ್ತಿದೆ, ಚಿನ್ನದ ಥರನೇ ಕಾಣ್ತಿದೆ ಕತ್ತಿಗೆ ಹಾಕಿದ್ರೆ ಅಲ್ವಾ ಸ್ನೇಹಿತರೆ? ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.